ಮಾನ್ವಿ ಬಸ್ ನಿಲ್ದಾಣ ಮಳಿಗೆಗಳ ಹರಾಜು ವಿಳಂಬ, ಪುರಸಭೆಗೆ ಲಕ್ಷಾಂತರ ಲಕ್ಷಾಂತರ ರೂಪಾಯಿಗಳ ನಷ್ಟ. ಮಾನ್ವಿ ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವಂತಹ ಮಳಿಗೆಗಳನ್ನು ಹರಾಜು ಮಾಡದಿರುವ ಕಾರಣ ಪುರಸಭೆಗೆ ಲಕ್ಷಾಂತರ ರೂಪಾಯಿ ಆದಾಯ ನಷ್ಟವಾಗಿದೆ ಎಂದು ತಿಳಿದು ಬಂದಿದೆ. ಈ ಕುರಿತು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ ಹಿರಿಯ ಸದಸ್ಯೆ ಲಕ್ಷ್ಮೀದೇವಿ ನಾಯಕ್ ಅಧಿಕಾರಿಗಳ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಈ ವಿಷಯವು ಇತ್ತೀಚೆಗೆ ಮಾನ್ವಿ ಪುರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ಗ್ರಾಸವಾಯಿತು. ಸಭೆಯಲ್ಲಿ ಮಾತನಾಡಿದ ಲಕ್ಷ್ಮೀದೇವಿ ನಾಯಕ್, ಕಳೆದ ಎರಡು ವರ್ಷಗಳಿಂದ ಮಳಿಗೆಗಳನ್ನು ಬಾಡಿಗೆಗೆ ಪಡೆಯ ಪಡೆಯದವರು ಬಾಡಿಗೆ ಹಣ ಪಾವತಿಸಿಲ್ಲ. ಇದರಿಂದಾಗಿ ಪುರಸಭೆಗೆ ದೊಡ್ಡ ಮೊತ್ತದ ಹಣ ನಷ್ಟವಾಗಿದೆ ಎಂದು ಹೇಳಿದರು. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಅವರು ತೀವ್ರವಾಗಿ ಖಂಡಿಸಿದರು. ಅಲ್ಲದೆ ಕೂಡಲೇ ಮಳಿಗೆಗಳನ್ನು ಹರಾಜು ಮಾಡುವಂತೆ ಆಗ್ರಹಿಸಿದರು. ಹರಾಜು ಪ್ರಕ್ರಿಯೆ ವಿಳಂಬವಾಗಲು ಕಾರಣವೇನು ಎಂದು ಪ್ರಶ್ನಿಸಿದಾಗ ಅಧಿಕಾರಿಗಳು ಉತ್ತರಿಸಲು ತಡ ಮಾಡಿದರು. ಹರಾಜು ನಡೆಸುವಾಗ ಬಾಕಿ ಉಳಿಸಿಕೊಂಡಿರುವ ಹತ್ತು ಮಳಿಗೆದಾರರಿಗೆ ನೋಟಿಸ್ ನೀಡಲಾಗಿದೆ. ಆದರೆ ಉಳಿದ ಮೂವತ್ತು ಮಳಿಗೆಗಳನ್ನ ಹರಾಜು ಪಡೆದವರಿಗೆ ನೋಟಿಸ್ ನೀಡದಿರುವುದು ಏಕೆ ಎಂದು ಸದಸ್ಯೆ ಲಕ್ಷ್ಮೀದೇವಿ ನಾಯಕ್ ಪ್ರಶ್ನಿಸಿದರು. ಈ ಪ್ರಶ್ನೆಗೆ ಈ ಪ್ರಶ್ನೆಗೆ ಉತ್ತರಿಸಲಾಗದೆ ಅಧಿಕಾರಿಗಳು ತಬ್ಬಿಬ್ಬಾದರು. ಸಭೆಯಲ್ಲಿ ಇತರ ಸದಸ್ಯರೂ ಸಹ ಲಕ್ಷ್ಮೀದೇವಿ ನಾಯಕ್ ಮಾತಿಗೆ ಧ್ವನಿಗೂಡಿಸಿದರು ಮತ್ತು ಕೂಡಲೇ ಮಳಿಗೆಗಳನ್ನು ಹರಾಜು ಮಳಿಗೆಗಳನ್ನು ಹರಾಜು ನಡೆಸುವಂತೆ ಒತ್ತಾಯಿಸಿದರು. ಸದಸ್ಯರ ಸದಸ್ಯರೆಲ್ಲರ ಬೆಂಬಲದಿಂದ ಈ ಬಗ್ಗೆ ಶೀಘ್ರ ಕ್ರಮ ಕೈಗೊಳ್ಳುವುದಾಗಿ ಎಂದು ಅಧಿಕಾರಿಗಳು ಭರವಸೆ ನೀಡಿದರು. ಈ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸದಿದ್ದರೆ ಪುರಸಭೆಗೆ ಮತ್ತಷ್ಟು ನಷ್ಟವಾಗುವ ಸಾಧ್ಯತೆ ಎಂದು ವಿಶ್ಲೇಷಿಸಲಾಗುತ್ತಿದೆ.
ಸೂರ್ಯಕಾಂತ್
ಜಾರಿ ಮಾಡಿ ನಂತರ ಆ ನೋಟಿಸ್ ಯಾರ್ಯಾರಿಗೆ ಜಾರಿ ಮಾಡಿರಿ, ಯಾವ ಸಂದರ್ಭ ಟೆಂಡರ್ ಆಗಲ್ಲ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡ್ತೀರಿ, ಅದು ಒಪ್ಕೊಳ್ತೀನಿ ನಾನು. ನಾನು ಆ ನೋಟಿಸ್ಗಳನ್ನ ಕೇಳ್ತಾ ಇಲ್ಲ. ನಾನು ನೀವು ಥ್ರೂ ಆರ್ ಪಿ ಡಿ ಕಳ್ಸಿರ್ಬೋದು, ಆರ್ ಬೈ ಹ್ಯಾಂಡ್ ಕಳ್ಸಿರ್ಬೋದು, ಅದು ನನ್ನ ಇದು ಇಲ್ಲ. ಆದ್ರೆ ನೀವು ನಾನ್ ಕೇಳಿರೋದು ಈಗ ಹತ್ತು ಮಂದಿ.
ಟೆಂಡರ್ನ ಪ್ರಕ್ರಿಯೆ ಮುಗಿಸ್ಲಿಕ್ಕೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಯಾರು, ಗೌಡಜ್ಜಿಯವರು, ಸೂರ್ಯಕಾಂತ್, ಆರು ಸಂಬಂಧಪಟ್ಟ ಅಧಿಕಾರಿಗಳು ಎರಡು ವರ್ಷದಿಂದ ವಿಳಂಬ ಮಾಡಿದ್ರು. ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಮಳೆಗಳು ರಿಪೇರಿ ಮಾಡಕ್ಕೆ. ಈಗ ಅಲ್ಲಿಗೆ ಗುತ್ತೇದಾರರಿಗೆ ಅಮೌಂಟ್ ಕೊಟ್ಟಿದ್ದೆ. ಮತ್ತೆ ಟೆಂಡರ್ ಕಟ್ಟಲಿಕ್ಕೆ ಯಾಕೆ ಇದು ಮಾಡಿದ್ರಿ ನೀವು? ಡಿಲೇ ಮಾಡಿದ್ರಿ ಒಂದೇ.
ಈ ಕಷ್ಟ ಕಟಿಂಗ್ ಶಾಪ್ ಇಟ್ಕೊಂಡವರು, ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಂಡವ್ರು, ಅದು ಇರ್ಬೇಕು ಲಾಸ್ಟ್ ರಿಕಾರ್ಡ್ ನಾವು ಕಂಡ ನಿಲ್ಸಲ್ ಮಾಡಿ ನಮ್ಮ ಹೊಟ್ಟೆ ಕರಳು ಕರುಗ್ತಾವ್ ಸರ್. ಸೂರ್ಯಕಾಂತ್ ಹೇಳ್ಕೊಂಡೆ, ನಿಮ್ಗೆ ಹೇಳ್ಕೊಂಡೆ, ಬರ್ಕೊಂಡು ಎಲ್ಲ ಮಾಡಿದ್ವಿ. ಏನಾಯ್ತಪ್ಪ ಕಾರ್ಯ ನೀವು? ಸ್ಟೇ ಐತೆ, ಸ್ಟೇ ಐತೆ. ಈಗ ನಮ್ಮ ನಾಯಕರು ಸ್ಟೇ ಇರ್ತಾರೆ ಐತಪ್ಪ ಅದು.
ಸೂರ್ಯಕಾಂತ್
ಜಾರಿ ಮಾಡಿ ನಂತರ ಆ ನೋಟಿಸ್ ಯಾರ್ಯಾರಿಗೆ ಜಾರಿ ಮಾಡಿರಿ, ಯಾವ ಸಂದರ್ಭ? ಟೆಂಡರ್ ಆಗಕಲ್ಲಿಗೆ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡ್ತೀರಿ, ಅದು ಒಪ್ಕೊಳ್ತೀನಿ ನಾನು. ನಾನು ಆ ನೋಟಿಸ್ಗಳನ್ನ ಕೇಳ್ತಾ ಇಲ್ಲ. ನಾನು ನೀವು ಥ್ರೂ ಆರ್ ಪಿ ಡಿ ಕಳ್ಸಿರ್ಬೋದು, ಆರ್ ಬೈ ಹ್ಯಾಂಡ್ ಕಳ್ಸಿರ್ಬೋದು, ಅದು ನನ್ ನನ್ಗೆ ಇದು ಇಲ್ಲ. ಆದ್ರೆ ನೀವು ನಾ ಕೇಳಿರೋದು ಈಗ ಹತ್ತು ಮಂದಿ
ಟೆಂಡರ್ನ ಪ್ರಕ್ರಿಯೆ ಮುಗಿಸಲಿಕ್ಕೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಯಾರು, ಗೌಡಜ್ಜಿಯವರು, ಸೂರ್ಯಕಾಂತ್, ಆರು ಸಂಬಂಧಪಟ್ಟ ಅಧಿಕಾರಿಗಳು ಎರಡು ವರ್ಷದಿಂದ ವಿಳಂಬ ಮಾಡಿದ್ರು. ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಮಳೆಗಳು ರಿಪೇರಿ ಮಾಡಕ್ಕೆ. ಈಗ ಅಲ್ಲಿಗೆ ಗುತ್ತೇದಾರರಿಗೆ ಅಮೌಂಟ್ ಕೊಟ್ಟಿದ್ದೆ. ಮತ್ತೆ ಟೆಂಡರ್ ಕಟ್ಟಲಿಕ್ಕೆ ಯಾಕೆ ಇದು ಮಾಡಿದ್ರಿ ನೀವು? ಡಿಲೇ ಮಾಡಿದ್ರಿ ಒಂದೇ
ಈ ಕಷ್ಟ ಕಟಿಂಗ್ ಶಾಪ್ ಇಟ್ಕೊಂಡವರು, ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಂಡವರು, ಅದು ಇರ್ಬೇಕು ಲಾಸ್ಟ್ ರಿಕಾರ್ಡ್ ನಾವು ಕಂಡ ನಿಲ್ಸಲ್ ಮಾಡಿ ನಮ್ಮ ಹೊಟ್ಟೆ ಕರಳು ಕರುಗ್ತಾವ್ ಸರ್. ಸೂರ್ಯಕಾಂತ್ ಹೇಳ್ಕೊಂಡೆ, ನಿಮ್ಗೆ ಹೇಳ್ಕೊಂಡೆ, ಬರ್ಕೊಂಡು ಎಲ್ಲ ಮಾಡಿದ್ವಿ. ಏನಾಯ್ತಪ್ಪ ಕಾರ್ಯ ನೀವು? ಸ್ಟೇ ಐತೆ, ಸ್ಟೇ ಐತೆ. ಈಗ ನಮ್ಮ ನಾಯಕರು ಸ್ಟೇ ಐತೆ ಐತಪ್ಪ ಅದು. ಸೂರ್ಯಕಾಂತ್
ಜಾರಿ ಮಾಡಿ ನಂತರ ಆ ನೋಟಿಸ್ ಯಾರ್ಯಾರಿಗೆ ಜಾರಿ ಮಾಡಿರಿ, ಯಾವ ಸಂದರ್ಭ? ಟೆಂಡರ್ ಆಗಕಲ್ಲಿಗೆ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡ್ತೀರಿ, ಅದು ಒಪ್ಕೊಳ್ತೀನಿ ನಾನು. ನಾನು ಆ ನೋಟಿಸ್ಗಳನ್ನ ಕೇಳ್ತಾ ಇಲ್ಲ. ನಾನು ನೀವು ಥ್ರೂ ಆರ್ ಪಿ ಡಿ ಕಳ್ಸಿರ್ಬೋದು, ಆರ್ ಬೈ ಹ್ಯಾಂಡ್ ಕಳ್ಸಿರ್ಬೋದು, ಅದು ನನ್ ನನ್ಗೆ ಇದು ಇಲ್ಲ. ಆದ್ರೆ ನೀವು ನಾ ಕೇಳಿರೋದು ಈಗ ಹತ್ತು ಮಂದಿ
ಟೆಂಡರ್ನ ಪ್ರಕ್ರಿಯೆ ಮುಗಿಸಲಿಕ್ಕೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಯಾರು, ಗೌಡಜ್ಜಿಯವರು, ಸೂರ್ಯಕಾಂತ್, ಆರು ಸಂಬಂಧಪಟ್ಟ ಅಧಿಕಾರಿಗಳು ಎರಡು ವರ್ಷದಿಂದ ವಿಳಂಬ ಮಾಡಿದ್ರು. ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಮಳೆಗಳು ರಿಪೇರಿ ಮಾಡಕ್ಕೆ. ಈಗ ಅಲ್ಲಿಗೆ ಗುತ್ತೇದಾರರಿಗೆ ಅಮೌಂಟ್ ಕೊಟ್ಟಿದ್ದೆ. ಮತ್ತೆ ಟೆಂಡರ್ ಕಟ್ಟಲಿಕ್ಕೆ ಯಾಕೆ ಇದು ಮಾಡಿದ್ರಿ ನೀವು? ಡಿಲೇ ಮಾಡಿದ್ರಿ ಒಂದೇ
ಈ ಕಷ್ಟ ಕಟಿಂಗ್ ಶಾಪ್ ಇಟ್ಕೊಂಡವರು, ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಂಡವರು, ಅದು ಇರ್ಬೇಕು ಲಾಸ್ಟ್ ರಿಕಾರ್ಡ್ ನಾವು ಕಂಡ ನಿಲ್ಸಲ್ ಮಾಡಿ ನಮ್ಮ ಹೊಟ್ಟೆ ಕರಳು ಕರುಗ್ತಾವ್ ಸರ್. ಸೂರ್ಯಕಾಂತ್ ಹೇಳ್ಕೊಂಡೆ, ನಿಮ್ಗೆ ಹೇಳ್ಕೊಂಡೆ, ಬರ್ಕೊಂಡು ಎಲ್ಲ ಮಾಡಿದ್ವಿ. ಏನಾಯ್ತಪ್ಪ ಕಾರ್ಯ ನೀವು? ಸ್ಟೇ ಐತೆ, ಸ್ಟೇ ಐತೆ. ಈಗ ನಮ್ಮ ನಾಯಕರು ಸ್ಟೇ ಐತೆ ಐತಪ್ಪ ಅದು. ಸೂರ್ಯಕಾಂತ್
ಜಾರಿ ಮಾಡಿ ನಂತರ ಆ ನೋಟಿಸ್ ಯಾರ್ಯಾರಿಗೆ ಜಾರಿ ಮಾಡಿರಿ, ಯಾವ ಸಂದರ್ಭ? ಟೆಂಡರ್ ಆಗಕಲ್ಲಿಗೆ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡ್ತೀರಿ, ಅದು ಒಪ್ಕೊಳ್ತೀನಿ ನಾನು. ನಾನು ಆ ನೋಟಿಸ್ಗಳನ್ನ ಕೇಳ್ತಾ ಇಲ್ಲ. ನಾನು ನೀವು ಥ್ರೂ ಆರ್ ಪಿ ಡಿ ಕಳ್ಸಿರ್ಬೋದು, ಆರ್ ಬೈ ಹ್ಯಾಂಡ್ ಕಳ್ಸಿರ್ಬೋದು, ಅದು ನನ್ ನನ್ಗೆ ಇದು ಇಲ್ಲ. ಆದ್ರೆ ನೀವು ನಾ ಕೇಳಿರೋದು ಈಗ ಹತ್ತು ಮಂದಿ
ಟೆಂಡರ್ನ ಪ್ರಕ್ರಿಯೆ ಮುಗಿಸಲಿಕ್ಕೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಯಾರು, ಗೌಡಜ್ಜಿಯವರು, ಸೂರ್ಯಕಾಂತ್, ಆರು ಸಂಬಂಧಪಟ್ಟ ಅಧಿಕಾರಿಗಳು ಎರಡು ವರ್ಷದಿಂದ ವಿಳಂಬ ಮಾಡಿದ್ರು. ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಮಳೆಗಳು ರಿಪೇರಿ ಮಾಡಕ್ಕೆ. ಈಗ ಅಲ್ಲಿಗೆ ಗುತ್ತೇದಾರರಿಗೆ ಅಮೌಂಟ್ ಕೊಟ್ಟಿದ್ದೆ. ಮತ್ತೆ ಟೆಂಡರ್ ಕಟ್ಟಲಿಕ್ಕೆ ಯಾಕೆ ಇದು ಮಾಡಿದ್ರಿ ನೀವು? ಡಿಲೇ ಮಾಡಿದ್ರಿ ಒಂದೇ.
ಈ ಕಷ್ಟ ಕಟಿಂಗ್ ಶಾಪ್ ಇಟ್ಕೊಂಡವರು, ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಂಡವರು, ಅದು ಇರ್ಬೇಕು ಲಾಸ್ಟ್ ರಿಕಾರ್ಡ್ ನಾವು ಕಂಡ ನಿಲ್ಸಲ್ ಮಾಡಿ ನಮ್ಮ ಹೊಟ್ಟೆ ಕರಳು ಕರುಗ್ತಾವ್ ಸರ್. ಸೂರ್ಯಕಾಂತ್ ಹೇಳ್ಕೊಂಡೆ, ನಿಮ್ಗೆ ಹೇಳ್ಕೊಂಡೆ, ಬರ್ಕೊಂಡು ಎಲ್ಲ ಮಾಡಿದ್ವಿ. ಏನಾಯ್ತಪ್ಪ ಕಾರ್ಯ ನೀವು? ಸ್ಟೇ ಐತೆ, ಸ್ಟೇ ಐತೆ. ಈಗ ನಮ್ಮ ನಾಯಕರು ಸ್ಟೇ ಐತೆ ಐತಪ್ಪ ಅದು. ಸೂರ್ಯಕಾಂತ್.
ಜಾರಿ ಮಾಡಿ ನಂತರ ಆ ನೋಟಿಸ್ ಯಾರ್ಯಾರಿಗೆ ಜಾರಿ ಮಾಡಿರಿ, ಯಾವ ಸಂದರ್ಭ? ಟೆಂಡರ್ ಆಗಕಲ್ಲಿಗೆ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡ್ತೀರಿ, ಅದು ಒಪ್ಕೊಳ್ತೀನಿ ನಾನು.